ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಯ್ತು. ನಿಮ್ ಪ್ರೀತಿ ತುಂಬಾ ದೊಡ್ಡದು. ನಾನು ಅಲ್ಲಿಂದಾನೇ ಸ್ವಲ್ಪ ಹುಷಾರಿರ್ಲಿಲ್ಲ, ಸುಸ್ತಾಗಿ ಬಂದಿದ್ದೆ. ಬಟ್ ಇಲ್ಲಿ ಸ್ಟೇಜ್ ಎಂಟರ್ ಆಗೋ ಅಷ್ಟ್ರಲ್ಲಿ ಅದ್ರ 10 ಪಟ್ಟು ಸುಸ್ತಾಗೋಯ್ತು ನನಗೆ. ಬಟ್ ಅದು ಯಾವಾಗ್ಲೂ ಖುಷಿನೇ. ಅದೇ ಪ್ರೀತಿಗೋಸ್ಕರನೇ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ಅದು ನಿಮ್ಮಿಂದ ಸಿಕ್ಕಾಗ ಅದಕ್ಕಿಂತ ಸಾರ್ಥಕತೆ ಯಾವುದೂ ಇಲ್ಲ. ದವನಮ್ಗೆ ಇದು ನಾನು ಮೋಸ್ಟ್ಲಿ ಎರಡನೇ ಸರಿನೋ ಮೂರನೇ ಸರಿನೋ ಬರ್ತಾ ಇರೋದು. 2017 ಅಲ್ಲಿ ಒಂದ್ಸರಿ ಬಂದಿದ್ದೆ. ದಾವಣಗೆರೆಗೆ ಯಾವಾಗ ಬಂದ್ರು, ಧವನಮ್ಗೆ ಯಾವಾಗ ಬಂದ್ರು, BIT college ಯಾವಾಗ ಬಂದ್ರು, ಇದೇ ಜೋಶ್ ಇರುತ್ತೆ. ಹೇಳೋದೆಲ್ಲ ಬರ್ಬೇಕಾದ್ರೆ ಹುಷಾರಿರ್ಲಿಲ್ಲ ಅಂತ. ಇವಾಗ ನೀವು ಕೊಟ್ಟಿರೋ ಎನರ್ಜಿಗೆ ವಾಪಸ್ಸು ನಾರ್ಮಲ್ ಮೋಡಲ್ಲಿ ಹುಷಾರ್ ಆಗ್ಬಿಟ್ಟು ವಾಪಸ್ ಹೋಗ್ತೀನಿ. Thank you, I love you. ಹಿಂಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಬಂದಾಗಲೆಲ್ಲ ಅನ್ನಿಸ್ತಾ ಇರುತ್ತೆ, ತುಂಬಾ ಬೇಗ ವರ್ಷಗಳು ಓಡ್ತಾ ಇದೆ ಅಲ್ವಾ, ನಾನು ಇಲ್ಲೇ ಹಿಂಗೆ ಇದ್ನಲ್ಲ ಅಂತ. ಬಟ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ, ಅಷ್ಟೇ ಚೆನ್ನಾಗಿ ಕನ್ಸುಗಳು ಇಟ್ಕೊಂಡು ಕೆಲಸ ಮಾಡಿ. ಯಾರ್ಯಾರಿಗೆ ಏನೇನು ಆಗಬೇಕು ಅಂತ ಇದೆ ಎಲ್ಲದೂ ಆಗಬೇಕು, ಎಲ್ಲದೂ ಆಗಬಹುದು. ಆ ಎಲ್ಲಾ ಶಕ್ತಿನೂ ನಿಮ್ಮೊಳಗಡೆ ಇರುತ್ತೆ, ಅದ್ರ ಕಡೆ ಕೆಲಸ ಮಾಡಿ. ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ದಿನ ಆಯ್ತು? ಒಂದೇ ನಿಮಿಷ, ಕನ್ನಡ ಸಿನಿಮಾ ನೋಡಕ್ ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ತಿಂಗಳಾಯ್ತು ಅಂತ. ಜೂನ್ 14ನೇ ತಾರೀಕು ಕೋಟಿ ಅಂತ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಇಲ್ಲೇ ನಿಮ್ಮ ಅಶೋಕದಲ್ಲೋ ಗೀತಾಂಜಲಿಲೋ ರಿಲೀಸ್ ಆಗುತ್ತೆ ಯಾವ್ದೋ ಒಂದು ಥಿಯೇಟರ್ ಅಲ್ಲಿ. ಸೊ ಎಲ್ಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಏ, ಒಂದೇ ನಿಮಿಷ. ಇಲ್ಲಿ ಯಾರ್ಯಾರಿಗೆ 1 ಕೋಟಿ ದುಡಿಬೇಕು ಅಂತ ಆಸೆ ಇದೆ? ಏ, ಎಲ್ರಿಗೂ ಕೋಟಿ ದುಡಿಬೇಕು ಅಂತ ಆಸೆ ಇರುತ್ತೆ. ನಾನಂತೂ ಚಿಕ್ಕ ಹುಡುಗನಲ್ಲಿ ನನ್ನ ಫ್ರೆಂಡ್ ಜೊತೆ ಕೂತ್ಕೊಂಡು ಒಂದೇ 1 ಕೋಟಿ ಸಿಕ್ಬಿಟ್ರೆ, 1 ಕೋಟಿ ಸಿಕ್ಬಿಟ್ರೆ ಅಥವಾ 1 ಕೋಟಿ ಯಾರಾದ್ರೂ ಕೊಟ್ರೆ ಅಂತ, ಕೊನೆಗೆ ಶಾರ್ಟ್ ಕಟ್ ಇರಲ್ಲ, ಬಟ್ 1 ಕೋಟಿ ದುಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದು ಮೋಸ್ಟ್ಲಿ ನಿಮ್ ಸ್ಟೂಡೆಂಟ್ ಲೈಫ್ ಮುಗಿಯೋ ಅಷ್ಟರಲ್ಲಿ ಒಂದ್ ಕಡೆ ಒಂದ್ ಥಾಟ್ ಬಂದಿರುತ್ತೆ ನಿಮ್ಗೆ, ನಾನು 1 ಕೋಟಿ ದುಡಿಬೇಕು, 1 ಕೋಟಿ ನೋಡ್ಬೇಕು ಅಂತ. ಸೊ ಆ ತರದೊಂದು ಕನ್ಸು ಇರೋರು, ಕನ್ಸು ಕಾಣೋರು ಎಲ್ಲರೂ ಕೋಟಿ ಸಿನಿಮಾ ಹೋಗಿ ನೋಡಿ. ಅದಾದ್ಮೇಲೆ ಎಲ್ಲರೂ ಕೋಟಿ ದುಡಿತೀರಾ. Thank you. <laughs> ನೀವು ಮಾತಾಡಕ್ ಬಿಟ್ರೆ ತಾನೇ ಡೈಲಾಗ್ ಹೇಳೋದು. <laughs> ಹೇಳ್ತೀನಿ, ಹೇಳ್ತೀನಿ. ಬೆಳ್ಸಿದಲ್ಲ, ಬೆಳೆದಿದ್ದು. ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ ಹೊಡಿತೀನಿ ಸುಬ್ಬ. ಯಾವ ನಿಯತ್ತಾಗಿ 100 ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರು ಯಾರನ್ನು ಕೀಳಾಗಿ ನೋಡಬಾರ್ದು. Thank you.